ನಿಮಗೆಲ್ಲರಿಗೂ ಥೈಮಸ್ ಪ್ಲಾಂಟ್ ಅಂದರೆ ಏನು ಅಂತ ಗೊತ್ತಿರ್ಬೋದು ಅಂತ ಯೋಚನೆ ನಂದು. ದೊಡ್ಡ ಪತ್ರೆ ಇದೆಯಲ್ಲ, ದೊಡ್ಡ ಪತ್ರೆಯನ್ನು ನಾವು ಥೈಮಸ್ ಪ್ಲಾಂಟ್ ಅಂತಲೇ ಕರೆಯುವಂಥದ್ದು. ಅದರ ಎಲೆಯ ಆಕಾರದ ಗ್ರಂಥಿ ನಮ್ಮ ದೇಹದಲ್ಲಿ ಇದೆ. ಶ್ವಾಸಕೋಶದ ಎರಡು ಶ್ವಾಸಕೋಶಗಳ ಮಧ್ಯದಲ್ಲಿರುವಂತಹ ಥೈಮಸ್ ಗ್ರಂಥಿ. ಥೈಮಸ್ ಗ್ರಂಥಿಗೆ ಹೆಸರು ಬಂದದ್ದು ಥೈಮಸ್ ಪ್ಲಾಂಟಿನ ಎಲೆಯ ಆಕಾರವನ್ನು ಹೊಂದಿರುವ ಕಾರಣ. ಇದು ಒಂದು ಹಾರ್ಮೋನನ್ನು ಉತ್ಪತ್ತಿ ಮಾಡ್ತದೆ, ಥೈಮೋಸಿಸ್ ಅಂತ. ಈ ಈ ವಿಷಯವನ್ನು ನಾನೀಗ ಯಾಕೆ ಹೇಳ್ತಾ ಇರೋದು ಅಂದರೆ, ಇದನ್ನು ಕ್ಲಾಕ್ ಆಫ್ ಏಜಿಂಗ್ ಅಥವಾ ವಯಸ್ಸಾಗುವಂತಹ ಗಡಿಯಾರ ಅಥವಾ ನಮ್ಮ ದೇಹಕ್ಕೆ ವಯಸ್ಸಾಗಿದೆ ಅಂತ ತೋರಿಸುವಂತಹ ಗಡಿಯಾರ ಅಂತ ಕೂಡ ಕರಿತೇವೆ ಇದನ್ನು. ಯಾಕೆ ಕರೆಯೋದು ಅಂದರೆ, ಇದಕ್ಕೊಂದು ನಿರ್ದಿಷ್ಟವಾದಂತಹ ಆಯುಸ್ಸು ಅಂತ ಇದೆ. ಸುಮಾರು ಒಂದು ಅರವತ್ತು ಅರವತ್ತೈದು ವರ್ಷ ಆಗುವಾಗ ಇದರ ಕಾರ್ಯ ಕ್ಷೀಣ ಆಗ್ತಾ ಹೋಗ್ತದೆ ಮತ್ತು ಡಿಜನರೇಟ್ ಆಗ್ತಾ ಹೋಗ್ತದೆ, ಅದು ಕ್ಷೀಣಿಸ್ತಾ ಹೋಗ್ತದೆ ಆ ಗ್ರಂಥಿ. ಅದಕ್ಕೋಸ್ಕರ ಅದನ್ನು ಕ್ಲಾಕ್ ಆಫ್ ಏಜಿಂಗ್ ಅಂತ ಕರೆಯೋದು. ಇದರ ಕೆಲಸ ಏನು ನಾನು ಆಲ್ರೆಡಿ ಹೇಳಿದ್ದೇನೆ. ಟಿ ಸೆಲ್ಸ್, ನಮ್ಮ ದೇಹದಲ್ಲಿರುವಂತಹ ಬಿಳಿ ರಕ್ತ ಕಣದಲ್ಲಿರುವ ಟಿ ಜೀವಕೋಶಗಳು, ಬಿಳಿ ರಕ್ತ ಕಣದ ಒಂದು ವಿಭಾಗ ಅದು ಟಿ ಕೋಶಗಳು. ಈ ಕೋಶಗಳನ್ನು ಅದು ಡೆವಲಪ್ ಮಾಡ್ತದೆ. ಅದಕ್ಕೆ ಎಲ್ಲ ಸಿಗ್ನಲ್ಗಳನ್ನೆಲ್ಲ ಕೊಡುವಂಥದ್ದು, ಯಾವ ಕೆಲಸ ಮಾಡಬೇಕು ಅಂತ ಸಿಗ್ನಲ್ ಕೊಡುವಂತಹ ಒಂದು ಟ್ರೈನಿಂಗನ್ನು ಕೊಡುವಂಥದ್ದು ಥೈಮಸ್ ಗ್ರಂಥಿ. ಈ ಥೈಮಸ್ ಗ್ರಂಥಿಯನ್ನು ಲಿಂಫಾಯ್ಡ್ ಗ್ರಂಥಿ ಅಂತ ಕೂಡ ಕರೀತಾರೆ. ಅದು ಮಾತ್ರ ಅಲ್ಲ, ಗುಲ್ಮ, ಇದು ಕರುಳಿನ ಒಳಗೋಡೆಯ ಲೋಳೆಗೋಡೆ ಉಂಟಲ್ಲ, ಅದನ್ನು ಕೂಡ ಲಿಂಫಾಯ್ಡ್ ಗ್ಲ್ಯಾಂಡ್ಗಳು ಅಥವಾ ದ್ವಿತೀಯಕ ಲಿಂಫಾಯ್ಡ್ಗಳು ಅಂತೆಲ್ಲ ಕರೀತಾರೆ. ಯಾಕೆ ಕರೀತಾರೆ ಅಂದರೆ, ಇದು ಜೀವರಕ್ಷಕ ಕೆಲಸವನ್ನು ಬಹಳ ಇಂಪಾರ್ಟೆಂಟ್ ಆಗಿ ಅಥವಾ ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆದಂತಹ ಕೆಲಸ ಮಾಡುವಂತಹ ಭಾಗಗಳು ಇವುಗಳು. ಇವುಗಳಲ್ಲಿ ನಾ ಇವುಗಳ ಮೂಲಕ ರಕ್ತ ಹಾದು ಹೋಗುವಾಗ ಅದರಲ್ಲಿ ರಕ್ತದಲ್ಲಿ ಹರಡುವಂತಹ ರೋಗಗಳನ್ನು, ಅಂದರೆ ದೇಹದ ಉದ್ದಕ್ಕೂ ತಗೊಂಡು ಹೋಗ್ತಾವಲ್ಲ ಕೆಲವು ರೋಗಾಣುಗಳು ರಕ್ತಕ್ಕೆ ಸೇರಿಕೊಂಡು ದೇಹದಲ್ಲಿ ಎಲ್ಲೆಲ್ಲಿಯೋ ಹೋಗಿ ಅವು ಅವುಗಳ ಚಟುವಟಿಕೆ ಪ್ರಾರಂಭ ಮಾಡ್ತವೆ. ಅಂತಹ ಕೋಶಗಳನ್ನು, ಅಂತಹ ಈ ಜೀವಿಗಳನ್ನು ಇವು ಅಲ್ಲಲ್ಲೇ ಫಿಲ್ಟರ್ ಮಾಡಿಕೊಂಡು ಅದನ್ನು ಸಾಯಿಸಿ ಬಿಡ್ತವೆ. ನೋಡಿ ಎಷ್ಟೊಳ್ಳೆ ಕೆಲಸ ಅಂತ ಅಲ್ವಾ. ಅದರ ಜೊತೆಗೆ ಇವುಗಳು ಕ್ಯಾನ್ಸರ್ ಕೋಶಗಳು ತಮ್ಮ ಮೂಲಕ ಬಂದರೂ ಕೂಡ ಅದನ್ನು ಕೂಡ ನಾಶಪಡಿಸುವಂತಹ ಕೆಲಸವನ್ನು ಮಾಡ್ತವೆ. ಈಗ ನಿಮಗೆ ಅರ್ಥ ಆಗಿರ್ತದೆ ಏಜ್ ಆಗ್ತಾ ಬಂದ ಹಾಗೆ ಯಾಕೆ ಸಣ್ಣ ಸಣ್ಣ ಕಾಯಿಲೆಗಳು ಕೂಡ ದೊಡ್ಡ ಕಾಯಿಲೆಗಳಾಗಿ ನಮ್ಮ ದೇಹದಲ್ಲಿ ಪ್ರಕಟ ಆಗ್ತವೆ, ನಮಗೆ ತೊಂದರೆಗಳು ಉಂಟಾಗ್ತವೆ ಅಂತ ಗೊತ್ತು ಗೊತ್ತಾಯ್ತಲ್ಲ. ಇಂತಹ ಗ್ರಂಥಿಗಳದ್ದೆಲ್ಲ ಕಾರ್ಯ ಸ್ವಲ್ಪ ಕ್ಷೀಣ ಆಗ್ತಾ ಹೋಗ್ತದೆ ಮುಂದೆ. ಹಾಗಾಗಿ ಇದು ಜೀವರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತಹ ವಿಷಯಗಳು ಇವುಗಳು. ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ಇವುಗಳ ಪಾತ್ರ ಏನು ಅಂತ ಕೂಡ ಕೇಳ್ಬೋದು. ಇದು ಕ್ಯಾನ್ಸರಸ್ ಕೋಶಗಳನ್ನು ಫಿಲ್ಟರ್ ಮಾಡ್ತದೆ. ಅದರ ಜೊತೆಗೆ ರಕ್ತದಲ್ಲಿ ಹರಡುವಂತಹ ರೋಗಗಳನ್ನು ತಗೊಂಡು ಹೋಗುವಂತಹ ಸೂಕ್ಷ್ಮ ಜೀವಿಗಳಿರ್ತದಲ್ಲ, ಅವುಗಳನ್ನು ಕೂಡ ನಾಶ ಮಾಡ್ತವೆ. ಅಂದರೆ ಇದು ಲಿಂಫ್ ಏನು ಕೆಲಸ ಮಾಡ್ತದೆ ಅಂಥದ್ದೇ ಕೆಲಸವನ್ನು ಈ ಕೋಶಗಳು ಮಾಡ್ತವೆ, ಅಥವಾ ಈ ಒಂದು ಸಣ್ಣ ಪುಟ್ಟ ಪುಟ್ಟ ಗ್ರಂಥಿಗಳು ಅಥವಾ ಅಂಗಾಂಶಗಳ ಒಂದು ಗುಂಪು ಅಂತ ಕೂಡ ಕರಿ ಕರಿಬೋದು. ಇವುಗಳ ಆ ಕೆಲಸವನ್ನು ಮಾಡುವ ಕಾರಣ ಇವುಗಳನ್ನು ದ್ವಿತೀಯಕ ಲಿಂಫಾಯ್ಡ್ಗಳು ಅಂತ ಕೂಡ ಕರೀತಾರೆ. ಇದೆಲ್ಲವೂ ನಿಮಗೆ G P S T R L ಪರೀಕ್ಷೆಗಳಲ್ಲೆಲ್ಲ ಕೇಳುವಂತಹ ವಿಷಯಗಳು, ಸ್ವಲ್ಪ ನೆನಪಿಟ್ಕೊಳ್ಳಿ.